ಆ ಆ
ಲೆಕ್ಕ ಅಲ್ಲ, ಶಾಸ್ತ್ರದ ಪ್ರಕಾರ ಹಾಗೆ ಆಗ್ತದೆ.
ಸೀತೆಯನ್ನು ಮುಟ್ಟುವಂತ ಯೋಗ್ಯತೆ ಎಂದಿಗಾದರೂ ರಾವಣನಿಗುಂಟೆ?
ಯಾಕೆ?
ಆದುದರಿಂದ ಆಕೆಯನ್ನು ಕೊಂಡೊಯ್ದು ಅಶೋಕವನದಲ್ಲಿರಿಸಿ ಭದ್ರ ಕಾವಲನ್ನು ಇರಿಸಿದ್ದ.
ಹಾ ಹ್ಮ್
ಅವನ ಉದ್ದೇಶ ಏನಿತ್ತು ನಮಗಂತೂ ಗೊತ್ತಿಲ್ಲ.
ಹಾ ಹಾ
ಅದಿರಲಿ, ರಾವಣಾದಿಗಳನ್ನು ಕೊಂದ ಬಳಿಕ ಸೀತೆಯನ್ನು ರಾಮ ಪಡೆಯುವಲ್ಲಿ ಏನು ಮಾಡಿದ್ದಾನೆ?
ಹ್ಮ್ ಹಾ
ಆಕೆಯನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸಿದ್ದಾನೆ.
ಹ್ಮ್
ಅಗ್ನಿನಾರಾಯಣನೇ ಪ್ರತ್ಯಕ್ಷನಾಗಿ ಬಂದು ನಿನ್ನ ಮಡದಿ ಆಗಿರುವಂತಹ ಸೀತೆ ಪುನೀತೆ ಎಂದಾಗ ರಾಮ ಒಪ್ಪಲಿಲ್ಲ.
ಹ್ಮ್ ಹಾ ಹಾ ಹ್ಮ್
ಆ ಹೊತ್ತಿಗೆ ಪರಲೋಕವನ್ನ ಇದಿರುವಂತಹ ದಶರಥ ಭೂಪತಿಗಳು ಸಶರೀರನಾಗಿ ಬಂದು, ರಾಮ, ನಿನ್ನ ಮಗಳು, ನಿನ್ನ ಮಡದಿಯಾಗಿರುವಂತಹ ಸೀತೆ ಈಕೆ ಪರಿಪೂರ್ಣೆ, ಇವಳು ಪ ಅಪವಿತ್ರಳಲ್ಲ, ಪರಿಶುದ್ಧೆಯಾಗಿದ್ದಾಳೆ, ಆಕೆಯನ್ನು ಸ್ವೀಕರಿಸು ಎಂದಾಗ ರಾಮ ಮರಳಿ ಕೊಂಡೊಯ್ದು ತನ್ನರಮನೆಯಲ್ಲಿ ಆಕೆಯನ್ನು ಪಟ್ಟದ ಮನೆಯ ಮೇಲೆ ಕುಳ್ಳಿರಿಸಿದ.
ಹಾ ಬಂದು ಹ್ಮ್ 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 ಇರಿಸಿಕೊಂಡ.
ಒಂದು ವಿಷಯ ಹಾಗೆ, ಸೀತೆ ಅಂದ್ರೆ ಏನು?
ಹಾ ಹಾ
ಅವಳು ತಾಯಿ ಹೆತ್ತ ಮಗುವಲ್ಲ, ಅವಳು ಭೂಜಾತೆ, ಭೂಗರ್ಭದಿಂದಲೇ ಜನಿಸಿ ಬಂದವಳು.
ಹ್ಮ್ ಹ್ಮ್
ಆದ ಕಾರಣ ಅವಳನ್ನು ಭೂಮಿದೇವಿಗೆ ಹೋಲಿಸ್ತಾರೆ.
ಇರಬಹುದು. ಹಾ
ಭೂಮಿ ಈಗ ನೋಡಿದ್ರೆ ಪ್ರಕೃತಿ ಪುರುಷರು ಯಾರು ಅಂತ ಕೇಳಿದ್ರೆ ಪುರುಷನೆಂಬವನೇ ರಾಮ, ಪ್ರಕೃತಿ ಎಂಬವಳೇ ಸೀತೆ.
ಹಾ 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 ಹ್ಮ್
ಆದ್ದರಿಂದ ಅವರ ಯೋಗ್ಯತೆಯನ್ನು ನಿನ್ನಂಥವನಿಗೆ ಎಂದಾದರೂ ತಿಳಿಯುವುದಕ್ಕೆ ಸಾಧ್ಯ ಉಂಟೇನು?
ಓಹೋ, ಅಷ್ಟು ಯೋಗ್ಯತೆ ಹೊಂದಿದವಳು.
ಆ
ಈಗ ರಾಮದೇವರು ಅವಳು ನಿಮಗೆ ದೇವಿ ಅಂತ ಹೇಳುವುದ ಅಲ್ಲ, ಹೇಳದೆ ನಿನಗೆ ಉಪಾಯ ಇಲ್ಲ.
ದೇವಿ ಅಂತ ನಾವು ನಂಬಿದ್ದೇವೆ. ಆ ಹ್ಮ್
ಯಾಕಂದರೆ ಅವನಿಂದಲೇ ಬದುಕುತ್ತಿದ್ದವ ಅಲ್ವ ನೀನು.
ಆ
ನೀವೀಗ ಅವನ ಸಖ್ಯ ಹೇಗಾಯಿತು, ಅವನ ಸೇವೆ ಯಾಕೆ ಮಾಡ್ತಾ ಇದ್ದೀರಿ, ಅದೆಲ್ಲ ನಾನೀಗ ಹೇಳುವುದಕ್ಕೆ ಹೊರಟ್ರೆ ತುಂಬಾ ಕೆಲಸ ಆಗ್ತದೆ.
ಆ ಹ್ಮ್ ಆ ಹೌದಾ?
ಅದರಿಂದ ನೀನೇನಾಗ್ತಿ ಅನ್ನುವುದು ಗೊತ್ತಾಗ್ತದೆ.
ಹ್ಮ್
ಮತ್ತೆ ನೀನವನನ್ನ ದೇವ ಅಂತ ತಿಳಿದುಕೊಂಡಿದ್ಯಲ್ಲ, ಅದಕ್ಕೆ ನನ್ನ ಆಕ್ಷೇಪ ಏನಿಲ್ಲ.
ಆ ಮತ್ತಿನ್ನೇನು?
ಒಳಿತು
ನಿನಗೆ ದೇವ ಒಲಿದು ನಿನಗೆ ದೇವನಾಗಲಿ, ನಿನ್ನ ಇರುಳಿ ಗುರುವಿನಿಂದ ಯಾರು ಕರೆಯುತ್ತೇನೆ. ನಿನ್ನ ತಿರುಳಿ ಗುರುವಿನಿಂದ ಯಾರು ಕರೆಯುತ್ತೀಯೋ?
ಒಳಿತು, ನಿನಗೆ ಅವ ದೇವನಾಗಲಿ.
ಆ ಹ್ಮ್
ಉಪ್ಪನ್ನ ತಿಂದದ್ದಕ್ಕೆ ಅವನನ್ನ ಹೊಗಳಿ ಬದುಕುವುದು ಅನಿವಾರ್ಯ ನಿನಗೆ, ಬಿಡು.
ಆಹಾ ಆ ಆ
ಆದರೆ ಮಾನವನಾದ ಅವನ ನೀತಿಯನ್ನ ನೀನೆತ್ತಿ ಹಿಡಿಯುವುದಕ್ಕೆ ಈ ವೀರಮಣಿಯಲ್ಲಿಗೆ ಬಂದಿದ್ಯಲ್ಲ, ಅದು ವಿಶೇಷ.
ಆ ಸರಿ. ಆ ಆ ಸರಿ,
ಮರ್ಕಟ ನೀತಿ ಬೇರೆ, ಮಾನವ ನೀತಿ ಬೇರೆ. ಈಗ ನನಗೆ ಆ ನೀತಿಯನ್ನ ನೀ ಮರ್ಕಟ ಉಪದೇಶಿಸುವುದಕ್ಕೆ ಬಂದದ್ದ.
ಗೊತ್ತಿಲ್ಲ ಅಂತಿದ್ರೆ ಸ್ವಲ್ಪ ಹೇಳು.
ಕರ್ತವ್ಯ ನಿನಗೆ
ಯಾರಿಗೆ ಗೊತ್ತಿಲ್ಲದೆ ರಾಮನ ವಿಷಯ ಗೊತ್ತಿಲ್ಲದೆ ನಾನು ಅವನ ವಿಷಯ ನಿನ್ನಲ್ಲಿ ಹೇಳಲಿಲ್ಲ.
ಆ ಏನು?
ಮತ್ತೊಂದು ವಿಷಯ ಕೇಳ್ತೀಯ, ಒಳಿತು ಮೆಚ್ಚಿದವನಿಗೆ ಮರಣವೇ ಸುಖ ಅಲ್ವಾ?
ಆ
ನಿನಗೆ ಅವ ದೇವ ಅಂತ ನೀನು ಒಪ್ಪುತ್ತೀಯ, ಅವನನ್ನು ಪೂಜಿಸ್ತೀಯ, ನನ್ನ ಆಕ್ಷೇಪ ಇಲ್ಲ, ಅವರವರ ಭಾವಕ್ಕೆ ಬಿಟ್ಟದ್ದು.
ಹೌದು. ಆ ಆ ಹ್ಮ್
ಒಳಿತು ನಿನಗೆ ದೇವನಾಗದೆ ನಾವು ಅವನನ್ನು ದೇವ ಅಂತ ಒಪ್ಪಿಕೊಳ್ಳುವುದಿಲ್ಲ.
ಹ್ಮ್ ಹ್ಮ್
ಏನಂದೆ? ಪ್ರಕೃತಿ ಪುರುಷ.
ಪುರುಷ
ಯಾರಿಗೆ ಹೇಳ್ತಾರೆ? ಯಾರಿಗೆ ಹೇಳ್ತಾರೆ ಅದನ್ನು?
ರಾಮ ಹಾಗೂ ಸೀತೆಯರಿಗೆ.
ರಾಮ ಸೀತೆಯರಿಗೆ.
ಮತ್ತೆ
ಹರ ಹರನು ಬ್ರಹ್ಮಾಂಡ ಕೊಡೆಯನು, ಅವನೊಬ್ಬನೇ ಈ ಜಗತ್ತಿಗೆ ದೇವ.
ಆ ಆ ಆ ಆ
ಪುರುಷ ಅಂದ್ರವ, ಪ್ರಕೃತಿ ಅಂತ ಹೇಳಿದ್ರೆ ಪಾರ್ವತಿ.
ಆ
ಹರ ಪಾರ್ವತಿಯರೇ ಪ್ರಕೃತಿ ಪುರುಷರು ಬಿಟ್ರೆ ಇವ ಅಲ್ಲ.
ಆ ಅಲ್ಲ.
ಅದನ್ನು ನಾನು ಒಪ್ಪಿಕೊಳ್ಳುವುದಿಲ್ಲ.
ಏಯ್ ವೀರಮಣಿ, ನೀನು ಕೇಳಿದ ಹರನೋರ್ವನೇ ದೇವರು.
ಆ, ಏನು?
ಆದ್ರೆ ಒಂದುಂಟು, ರಾಮನಿಗೂ ಹರನಿಗೂ ಭೇದ ಇಲ್ಲ ಎನ್ನುವುದನ್ನು ಈ ಹಿಂದೆಯೇ ತೋರ್ಪಡಿಸಿದ್ದಾನೆ.
ಆ, ಆ,
ಅಂದು ಸೇತುಬಂಧನದ ಕಾಲದಲ್ಲಿ ಆ ರಾಮೇಶ್ವರದಲ್ಲಿ ಈಶ್ವರನನ್ನು ಪೂಜಿಸಿ ಅವರೀರ್ವರೊಳಗೆ ಸಖ್ಯವನ್ನು ಬೆಳೆಸಿಕೊಂಡಿದ್ದಾನೆ.
ಆ, ಆ, ಹೌದೌದು.
ರಾಮನನ್ನು ಈಶ್ವರ ದೂರುವುದಿಲ್ಲ, ಈಶ್ವರನು ರಾಮ ತೆಗಳುವುದಿಲ್ಲ ಅಂತಿರುವಾಗ ನೀನು ಅವನನ್ನೇ ಒಬ್ಬ ದೇವರು ಅಂತ ಹೇಳ್ತಿಯಲ್ಲ.
ಆ, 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 ಆ,
ಇಲ್ಲಿ ಕೇಳು, ಯುಗ ಯುಗದಲ್ಲಿ ಬಗೆ ಬಗೆಯ ಅವತಾರವನ್ನು ಎತ್ತಿರುವುದಕ್ಕೆ ಸರ್ವಶಕ್ತನಾಗಿರುವಂತಹ ರಾಮಚಂದ್ರ ಇಂದು ಧನುಜ ಕುಲವನ್ನೇ ನಾಶಗೊಳಿಸಿದ್ದಾನೆ.
ಆ,
ಏನು ಮಾಡೋಣ?
ಏನು?
ನೀನಾಡಿದ ಮಾತಿಗೆ ಒಗ್ಗೂಡಿ ಮುಂದೆ ಮಾಡ್ತಿ ತುರಗವನ್ನು ಬಿಟ್ಟು ಕೊಡ್ತೀಯೋ ಕಪ್ಪ ಕಾಣಿಕೆ
ಬಂಧಿಸಿದ
ಹಯವನ್ನು ಬಿಡು
ಏನೋ ಬಿಟ್ಟು ಕೊಡ್ತೀಯ, ಹೋರಾಟ ಮಾಡ್ತೀಯ.
ಮಾಡ್ತೀಯಾ?
ಹೋರಾಟ ಮಾಡುವುದಕ್ಕಾಗಿಯೇ ನಾವು ಅಶ್ವವನ್ನು ಬಂಧಿಸಿದ್ದು. ಯಾವ ಕಾರಣಕ್ಕೂ ಅವ ದೇವ ಅಂತ ನಾನು ಒಪ್ಪಿಕೊಳ್ಳುವುದಿಲ್ಲ.
ಹ್ಮ್
ಬಂಧಿಸಿದ ಹಯವನ್ನ ಖಂಡಿತ ಬಿಡಲಾರೆ.
ಇದು ಹೇಗಾಯ್ತು ಗೊತ್ತಾ? ನಿನಗೆ ಯಮನಾಲಯಕ್ಕೆ ಹೋಗುವುದಕ್ಕೆ ದಾರಿಯನ್ನು ನೀನುವೇ ಹುಡುಕಿದ ಹಾಗೆ ಆಯ್ತು.
ಹೌದಾ?
ನಿನ್ನ ಹೆಣವನ್ನು ಹೂತುಕೊಳ್ಳುವುದಕ್ಕೆ ನೀನೇ ಹೊಂಡ ತೋಡಿಕೊಂಡಂತಾಯ್ತು.
ಯಮನಾಲಯಕ್ಕೆ ಹೋಗುವುದಕ್ಕೆ ದಾರಿ ಹುಡುಕುವುದು ನನ್ನ ಕೆಲಸ, ಆ ದಾರಿಯಲ್ಲಿ ಕಳುಹಿಸುವುದು ನಿನ್ನನ್ನ.
ಮಾಡೋಣ.
ನಿನ್ನ.
ಈ ನೀತಿಯ ಮಾತು ಇವನಿಗೆ ಪಥ್ಯವಾಗಲಿಲ್ಲ ಅಂತ ಆಯ್ತು. ಹಾಗಾದ್ರೆ ವಿಷಯ ಶತ್ರುಗಳಿಗೆ ತಿಳಿಸಿ ಯುದ್ಧಕ್ಕೆ ಸಿದ್ಧರಾಗೋಣ.